ಸಮುದ್ರ ದಂಡ್ಯಾಗ ಒಂಟಿ ಮೇಲೆ ಗಂಡ ಹೆಂಡತಿ ಮಗ ಹೋಗಿ ಮುಂದೆ ಸ್ವಲ್ಪ ಕಟ್ ಮಾಡ್ಯಾರು. ಎಗ್ ಬಿರಿಯಾನಿ ತೊಗೊಂಡಿವ್ರಿ.
ಸೂರತ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್.
ಆ ತುಟನ ಬೈ ಅದೇ ನೋಡಿ ಉಲ್ಟಾ ಹಾಕೋದು ಚಮಚ.
ಏ ತಿರುಗ್ತೈತಿ.
ವೆಜ್ ಫ್ರೈಡ್ ರೈಸ್ ಅಂತ ಸವಾರಿ ಮಾರ್ ಬಂದಾರಿ. ಇಳ್ಯಾಕ ಒಲ್ಲಾಗತ್ತಾರ ಅಲ್ಲೇ ಕುಂತ ಆನೆ ಒಂಟಿ ಸವಾರಿ ಮಾಡ್ರಲ್ರಿ. ಬಂದ್ರಿ ಗೋಪಿ ತಲ್ವಾ ಅಂತ.
ಬಾಯ್ಲ್ಡ್ ಎಗ್ಗೆ ಮಸಾಲೆ ಮಾಡ್ಯಾರ ನೋಡಿ.
ಬಂದ್ರಿ ಬಾಂಬೆ ಬಜಾರ್ ಬಿಟ್ಟು ಹೊರಗೆ ಬಂದ್ವಿ. ಎಲ್ಲಿ ನೋಡಿದ್ರು ಬರೀ ಅರಿಬಿ ಅರಿಬಿ ಬಟ್ಟಿ ಬಟ್ಟಿ ಬಟ್ಟಿ, ಬರೀ ಹೆಣ್ಮಕ್ಳು ಫೇಮಸ್ ಅರಿಬಿ ರೀ. ಸೇಮ್ ನನಗಂತೂ ಹುಬ್ಳಿ ನೋಡಿದಾಗ ಫೀಲ್ ಆತತ್ರಿ. ಮಾರ್ಕೆಟ್ ಎಲ್ಲ ನೋಡಿ ಹುಬ್ಳಿ ನೋಡ್ದಂಗೆ ಆಗತ್ತೆ. ಮತ್ತು ಹುಬ್ಳಿ ಅಲ್ರಿ, ಮತ್ತೆ ಎಲ್ಲ ಥರನೂ ಇರ್ತಾರೆ. ಅರಿಬಿ ಅಂಗಡಿ ಮಾತ್ರ ಕಮ್ಮಿ ಇಲ್ಲ. ನಮ್ಮ ತನ್ನಗ ಚಪ್ಪಲ್ ತೊಗೊಳತ್ತೀವಿ ರೀ. ಚಪ್ಪಲ್ ಹಾಕೊಂಡಲ್ರಿ, ಶಡು ಬಂದೈತೆ ಅವಂಗೀಗ. ಖುಷಿ ಹಾಕ ನಾವು ನಿದ್ದೆ ಹೋಗತ್ತಿಲ್ಲ ಕಂದ. ಏ ಅಪ್ಪಾಜಿ ಹಾಕೋ. ಬಂದ್ರಿ ಗೋಪಿ ತಲ್ವಾ ಅಂತ. ಏನು ಸ್ವಲ್ಪ ಗೊತ್ತು ನಿನಗದ?
ಗೋಪಿ ತಲಾವ್.
ಗೋಪಿ ತಲಾವ್
ಲೈಕ್ ಗಾರ್ಡನ್ ಅಂತ.
ಗಾರ್ಡನ್, ನಮ್ಮ ಆಲ್ಮಟ್ಟಿ ಗಾರ್ಡನ್ ಐತಲ್ಲ ಹಂಗೆ.
ಅಲ್ಲಿ ಮಹಾರಾಜ ಗಾರ್ಡನ್ ಅದಾವಲ್ಲ ಅಲ್ಲಿ ಆಲ್ಮಟ್ಟಿ, ಆ ಥರ ಗಾರ್ಡನ್ ಇರ್ಬೇಕು.
ಹಾಂ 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 ಹಾಂ. ನಮ್ಮ ಬ್ಯಾರೆ ಬೇರೆ ಕಡೆ ಹೋಗ್ಬೇಕಂದ್ರೆ ಲೇಟ್ ಆಗಿತ್ತು, ಸುಸ್ತು. ಇವಾಗ ಹುಡುಗ ಅದು ಕಿರಿಕಿರಿ ಮಾಡ್ತಾನೆ ರೀ ನಮ್ಮ ತನ್ಮಯಿ. ಹಾಗಾಗಿ ಇಲ್ಲೇ ಬಂದೀವಿ ರೀ. ನೋಡ್ರಿ ಒಳಗೆ ಏನೈತಿ ನೋಡ್ಕೊಂಬರ್ರಿ ನಡ್ರಿ. ಏನಂದ್ರಿ 24 ರೂಪಾಯಿ ಒಬ್ರಿಗೆ ಅಂತ್ರಿ. ನಮ್ಮ ತನ್ನೊಂದು ಅರ್ಧ ಟಿಕೆಟ್ ತೊಗೊಂಡ್ರೆ ಫಸ್ಟ್ ಟೈಮ್ ನಮ್ಮ ತನ್ನ ಟಿಕೆಟ್ ತೊಗೊಂಡು ಹೊಂಟಕ್ಕೆ ಹೋಗ್ತಾ ಇರೋದು. ನೋಡ್ರಿ ಒಳಗೆ ಏನೈತಿ ಏನಿಲ್ಲ ಅಂತ. ಗೋಪಿ ತಲ್ವಾ ಗಾರ್ಡನ್ ಅಂತ್ರಿ. ರಾತ್ರಿ ಬಂದ್ರೆ ಲೈಟ್ ಗೀಟ್ ಎಲ್ಲ ಹತ್ತಿರ್ತಾವತ್ತೆ. ನಾವು ಹಗಲೊತ್ತ ಬಂದೀವಿ. ಚಲ್ ಬೋರ್ಡ್ ಗಿಡ ಅದಾವನ ಇಲ್ಲಿ, ಎಲ್ಲ ಹುಡುಗರು ನಿಂತಾರಲ್ಲ.
ದೊಡ್ಡದೈತಲ್ಲ.
ಹಾಂ ದೊಡ್ಡ ಐತಿ. ಮುಂದೆ ಬೋಟ್ ಗಿಡ ಅದಾವ ನಡಿ. ಗಿಡ ಚಂದ ಕಟ್ ಮಾಡ್ರಲ್ರಿ.
ಅದು ನೋಡ್ರಿ, ಅದೇ ಕಟ್ ಮಾಡ.
ಯಾವುದು?
ಇರಿ ಇರಿ.
ಹಾಂ,
ಹ್ಮ್.
ಐಬ್ರಿ ಅಂದ್ರೆ ಪಟ ಹೊಡಿತೇನೆ. ಇದು ಗಾರ್ಡನ್ ರೀ. ಗಾರ್ಡನ್ ಮಗ್ಲೇ ನೋಡ್ರಿ ಬಿಲ್ಡಿಂಗ್ ಹೆಂಗೈತಿ. ಎಷ್ಟು ಸ್ಟೆಪ್ಪಿನ ಮನೆ ಕಟ್ಟಾರ ಅವಾಗಿನ ಬಿಲ್ಡಿಂಗ್. ಹಾಗೆ ಯಾವ ರೇಂಜಿಗೆ ಐತೆ ನೋಡ್ರಿ ಅದು. ಹಾಂ ನಡ್ರಿ. ಇದೇನು ಸಿನಿಮಾ ಥಿಯೇಟ್ರ್ ಏನೋ ಗೊತ್ತಿಲ್ಲ ರೀ ನಂಗೂ ಅರ್ಧಂಬರ್ಧ. ಅದು ಹಿಂದಿನೂ ಅಲ್ಲ, ಗುಜರಾತಿ ಒಳಗೈತಿ. ಗೋಪಿ ತಲಾವ್ ಎದುರಿಗೆ ಐತಿ ಅದು. ಏನ್ಕಂದ ಬರ್ತಂತಾರೆ ಕಾರ್.
ಇಲ್ಲಿ ಮಾತಾಡೋದು ಹಿಂದಿ ಮಾತಾಡ್ತಾರಲ್ಲ?
ಇಲ್ಲ, ಅವ್ರ ಭಾಷೆ ಬೇರೆ ಐತಿ. ಹಿಂದಿ ಮಾತಾಡ್ತೀವಿ, ಹಿಂದಿ ಮಾತಾಡ್ತಾರ, ಗುಜರಾತಿ ಮಾತಾಡ್ತಾರ ಅವ್ರು ಸೂರತ್ ಒಳಗೆ.
ಹಾ ಹಾ ಹಾ. ಹಾಗಾದ್ರೆ ಇದೆಲ್ಲ ಹ್ಯಾಂಡ್ ರೈಟಿಂಗ್ ಗುಜರಾತಿ ಅದು.
ಗುಜರಾತಿ ಅದು. ಹಾಂ, ಈಗ ನಾವು ಬೀಚ್ ಹೊಂಟೀವಿ ರೀ. ಇಲ್ಲೇನು ಗಾರ್ಡನ್ ಒಳಗೆ ರಾತ್ರಿ ಸ್ಟಾರ್ಟ್ ಆಗಂತ್ರಿ ಲೈಟಿಂಗ್ ಅದು ಇದು. ನಮ್ಮ ಆಲ್ಮಟ್ಟಿ ಒಳಗೆ ಐತಲ್ರಿ ಆ ಥರ ಗಾರ್ಡನ್ ಒಳಗೆ ಹೆಂಗೆ ರಾತ್ರಿ ಸ್ಟಾರ್ಟ್ ಆಗುತ್ತೆ ಹಂಗೆ. ಹಗಲಿ ಏನು ಇರಲಿಲ್ಲ, ಸುಮ್ಮನೆ ಸ್ವಲ್ಪ ಒಂದು 5 ನಿಮಿಷ ಅಡ್ಡಾಡಿ ಬಂದ್ವಿ. ಈಗ ಬೀಚ್ ಕಡೆ ನಮ್ಮ ಪಯಣ. ರ್ಯಾಪಿಡೋ ಬುಕ್ ಮಾಡೀವಿ, ನೋಡ್ಬೇಕು ಏನೈತೆ.
ಹಾ, ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ಅಲ್ಲಿ?
ಹಾಂ, ಇಲ್ಲಿ ರ್ಯಾಪಿಡೋ ಐತ್ರಿ, ಓಲೋ ರ್ಯಾಪಿಡೋ ಐತಿ.
ಪೂರಾ ಎಲ್ಲ ಏನ್ ಮಾಡಿದ್ರಿ?
ಬಂದ್ರಿ, ಹೋಗೋನು.
ಸ್ನೇಹಿತರೆ, ನಾವು ಬೀಚ್ಗೆ ಹೋಗ್ಬೇಕಂತೇಳಿ ಗೂಗಲ್ನಾಗ ಸರ್ಚ್ ಮಾಡಿದ್ರೆ ನಾವಿರೋ ಪ್ಲೇಸಿಗೂ ಬೀಚ್ಗೂ ಭಾಳ ದೂರ ಅನ್ನಿಸ್ತು. ಎಷ್ಟೊಂದು 17ರಿಂದ 18 ಕಿಲೋಮೀಟ್ರ್ ಇತ್ತು. ಹಾಗಾಗಿ ಆಟೋಕ್ಕೆ ಹೋಗೋಣ ಅಂದ್ಕೊಂಡ್ವಿ. ಆಟೋಕ್ಕೆ ಭಾಳ ಅಂದ್ರೆ ಭಾಳ ರೇಟ್ ರೀ. ಹಾಗಾಗಿ ಇಷ್ಟ ಒಂದು 5 ನಿಮಿಷ ದಾರಿ ಇರುತ್ತೆ, ಅದಕ್ಕೆ 50 ರೂಪಾಯಿ ಹಿಂಗೆ ಕೇಳ್ತಿದ್ರು ಅಲ್ಲಿ. ಹಾಗಾಗಿ ನಾವು ನೋಡೋಣ ತಡಿ, ಕ್ಯಾಬ್ ಬುಕ್ ಆಗಕ್ಕೆ ಮಾಡಕ್ಕೆ ಬರ್ತಾನೆ ಅಂತೇಳಿ ನೋಡಿದ್ರೆ ಸಿಕ್ತು. ಬಂದರು ಹೇಳಿದ ಟೈಮಿಗೆ ಕರೆಕ್ಟ್ ಟೈಮಿಗೆ ಒಂದು 5 ನಿಮಿಷ ಅಷ್ಟೇ ವೇಟ್ ಮಾಡಿದ್ವಿ, ಬಂತು ಅಷ್ಟೊತ್ತಿಗೆ ಕ್ಯಾಬು.
ನೋಡ್ರಿ, ಟ್ರಾಫಿಕ್ ಏನು ಬೆಂಗಳೂರು ಅಷ್ಟೇ ಏನಿಲ್ಲ ರೀ. ಬೆಂಗಳೂರಿಗೆ ಕಂಪೇರ್ ಮಾಡ್ರೆ ಭಾಳ ಐತೆ.
ಕ್ಯಾಬ್ ಮಾಡ್ಕೊಂಡು ಈಗ ನಾವು ಬೀಚ್ ಕಡೆ ಹೊಂಟೀವಿ ರೀ.
ಬೆಂಗಳೂರಾಗ ಇಷ್ಟೊತ್ತಿನ ಸಂಜೆ 4 ಗಂಟೆ ಸುಮಾರು ಎಷ್ಟು ಟೈಮ್ ಇದು?
ಇದು ದುಮ್ಮಸ್ ಬೀಚ್ ಅಂತೇಳಿ.
3-4 ಗಂಟೆ ಸುಮಾರು ಗಿಜ್ಜಿ ಗಿಜ್ಜಿ ಅಂದಿರ್ತೈತಿ. ಇಲ್ಲೆಲ್ಲ ಖಾಲಿ ಖಾಲಿನೇ ಐತಿ.
ಅಂದ್ರೆ ನಾವು ಸುತ್ತಮುತ್ತ ಎಷ್ಟು ಹತ್ರ ಹತ್ರ ಇರೋ ಪ್ಲೇಸಿಗೆಲ್ಲ ನೋಡ್ಬೇಕಂತ ಬಂದಿದ್ದು ಇವತ್ತು ನಾವು.
ಗೋಲ್ಡನ್ ಡೈಮಂಡ್ ವೀರ್,
ಆದರೆ ಅದು ಗೋಪಿ ತಲಾದಲ್ಲಿ ನೈಟ್ ಇರುತ್ತಂತ. ನೈಟು ನಮ್ಮ ಆಲಮಟ್ಟಿ ಇವು ಗಾರ್ಡನ್ನಾಗ ಅದಾವಲ್ಲ ರೀ, ಹಾಂ, ನೀರಿಂದೆಲ್ಲ ಚೆಂದಾಗಿ ಸಾಂಗ್ಸು, ಮ್ಯೂಸಿಕ್ ತಕ್ಕಂಗೆ ನೀರು ಡ್ಯಾನ್ಸ್ ಮಾಡೋದು ಆ ಥರ ಎಲ್ಲ ಇರುತ್ತಂತ.
ಇಲ್ಲಿ ಡೈಮಂಡ್ ಫೇಮಸ್ ಅಂದ್ರೆ ಆಲ್ಮೋಸ್ಟ್ ಗೋಲ್ಡನ್ ಡೈಮಂಡ್, ಆಮೇಲೆ ಬಟ್ಟಿ ಇವ ಅಂಗಡಿಗಳು ಜಾಸ್ತಿ ಅದಾವ.
ಅದ್ರ ಜೊತೆಗೆ ಬೋಟಿಂಗ್ ಅದೆಲ್ಲ ಭಾಳ ಅಂದ್ರೆ ಭಾಳ ಚಂದ ಇರುತ್ತಂತ. ಆದ್ರೆ ನಾವು ಹೋಗಿದ್ದು ಟೈಮು ಮಧ್ಯಾಹ್ನ ಟೈಮು, ಹಾಗಾಗಿ ಅಲ್ಲೇನೂ ಇರಲಿಲ್ಲ. ಜಸ್ಟ್ ಹಂಗೆ ಗಾರ್ಡನ್ನಾಗ ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಬಂದ್ವಿ. ಒಂಥರ ಹಸಿರು ನೋಡಿ ಮನ್ಸಿಗೆ ಭಾಳ ಖುಷಿ ಆಯಿತು. ನಿಜ ಹೇಳ್ತೀನಿ, ಚಳಿ ಅಂದ್ರೆ ಒಂಚೂರು ಚಳಿ ಇಲ್ಲ ಅಲ್ಲಿ ಗುಜರಾತಾಗ, ಸಿಕ್ಕಾಪಟ್ಟೆ ಬಿಸಿಲೈತಿ. ಅದೊಂದು ಖುಷಿ ಆಯ್ತು ನಮ್ಗೆ. ಯಾಕಂದ್ರೆ ನಾವು ಮುಂಬೈವರೆಗೂ ಸಿಕ್ಕಾಪಟ್ಟೆ ನಡ್ಕೊಂಡು ಹೋಗಿವಿ, ಅಷ್ಟು ಚಳಿ ಇತ್ತು. ಆದರೆ ಇಲ್ಲಿ ಗುಜ್ರಾತ್ ಒಳಗೆ ಮಾತ್ರ ಒಂಚೂರು ಥಂಡಿ ಇಲ್ಲ. ಅದೊಂದು ವೆದರ್ ಇಷ್ಟ ಆಯ್ತು ನಮ್ಗೆ. ಯಾಕಂದ್ರೆ ನಾವು ಚಳಿಗಾಲ್ದಾಗ ಹೋಗಿರೋದ್ರಿಂದ ಬಿಸಿಲು ಬಿಸಿಲು ಅನ್ನಿಸ್ತು, ಒಂಚೂರು ಚಳಿ ಅಂತ ಅನಿಸ್ಲಿಲ್ಲ. ಖುಷಿ ಆಯಿತು. ನಾವು ಈ ಕಡೆ ಅಲ್ಲೆಲ್ಲ ನೋಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಬಂದು ಹೊಂಟೀವಿ. ಈಗ ಇಲ್ಲಿ ಟೈಮು 4 ಗಂಟೆ ಸುಮಾರು ಆಗಿತ್ತು. ಸಂಜೆ ಟೈಮ್ ಬೀಚ್ ನೋಡೋಕೆ ಖುಷಿ ಕೊಡುತ್ತಲ್ರಿ, ಚಂದ ಇರುತ್ತೆ ಅಂದ್ಕೊಂಡು ಅದು ಆಟೋಮೆಟಿಕ್ ಅದೇ ಟೈಮಿಗೆ ಆಯಿತು. ಹೊಂಟ್ವಿ. ಒಂದು ಅರ್ಧ ತಾಸು 40 ನಿಮಿಷ ಬೇಕಾತೇನು ರೀ ನಮ್ಗೆ ಅಲ್ಲಿ ಮುಟ್ಟಕ್ಕೆ.
ಅರ್ಧ ತಾಸಂತ ಆಯ್ತು. ನಮ್ಮ ತನ್ಮಯ ಅಂತ ಅಲ್ಲೇ ಮಲ್ಕೊಂಡೆ ಬಿಟ್ಟಿದ್ದ.
ಇಷ್ಟೊತ್ತು ಈಗ ಎಬ್ಬಿಸ್ಕೊಂಡ್ ಬಂದೀವಿ ನಾವು. ಸನೆ ಸನೆ ಅನ್ಕೊಂಡು ದೂರನ ಬಂದೀವಿ. ಎಷ್ಟೊತ್ತಾಯ್ತ್ರಿ ಅದು ಒಟ್ಟು?
ಅರ್ಧ ಗಂಟೆ, 17 ಕಿಲೋಮೀಟರ್ ಮತ್ತೆ ಸಿಟಿ ದಾಟಿ ಬರ್ಬೇಕಲ್ಲ.
ಹಾಂ, ಸಿಟಿ ದಾಟಿ ಬಿಡು. ಓ ಹೋ ಹೋ, ನೋಡ್ರಲ್ಲಿ ಜನ. ಫಸ್ಟ್ ಟೈಮ್ ಜೀವನದಾಗ ಫಸ್ಟ್ ಟೈಮ್ ಬೀಚ್ ನೋಡಕತ್ತೀವಿ.
ಅಲ್ಲಿ ಮುರುಡೇಶ್ವರ ಬೀಚ್ ಬಾ.
ಹಾಯ್ ಒಂಟಿ ಅಂತ ನೋಡ್ರಿ. ಸಮುದ್ರ ನೋಡ್ರಿ ಎಷ್ಟು ಹತ್ತಿರದಿಂದ ಕಾಣ್ತೈತಿ. ಒಂದ್ ತನು ಖುಷಿ ಆದ ನಿದ್ದೆ ಹೋಗೇ ಬಿಡ್ತಾವ ಒಂದು ನಿದ್ದೆ. ಒಂಟಿ ಅದ ನೋಡ್ರಿ ಅಲ್ಲಿ. ಒಂಟಿ ಸವಾರಿ ಹೋಗ್ಬೋದು. ಸಮುದ್ರ. ತನು ಖುಷಿ.
ಫೋಟೋ ಬನ್ನಿ. ಹಿಂಗೆ ನೋಡ, ಒಂಟಿ ತೋರಿಸ್ತೀನಿ ನಿನಗೆ. ಇಲ್ಲಿಂದ್ರ ಬಾಲೆ, ಎಲ್ಲಿ ತಕ ನೋಡ್ತಿ ಅಲ್ಲಿ ತಕ ನೀರು.
ಚಪ್ಪಲ್ ಬಿಡ್ಸೋಣ ಇವು.
ಅಯ್ಯೋ ಅಯ್ಯೋ, ಹುಡುಗಿ ನೋಡಲ್ಲಿ ಹುಡುಗಿ ಹೋಯ್ತಾರೆ. ಇಲ್ಲಿ ನೀರು ಸನಿಕ್ ಬಂದ ತಕ್ಷಣ ಪೊಲೀಸರು ಸೀಟ್ ಹೊಡಿತಾರೆ, ಒಳಗೆ ಹೋಗ್ಬೇಡ್ರಿ ಒಳಗೆ ಹೋಗ್ಬೇಡ್ರಿ ಅಂಥೇಳಿ. ಆದ್ರೂ ಜನ ಕೇಳಂಗಿಲ್ಲ. ಅನ್ಕೊಂಡಿರಲ್ಲ ಸಮುದ್ರ ಹಿಂಗೆ ಬೀಚ್ ಐತಿ, ಇಷ್ಟು ಸಣ್ಣ ಐತಿ ಅನ್ಕೊಂಡಿದ್ವಿ ನಾವು. ದೇವಸ್ಥಾನ.
ಏ, ನಾನು ಮಾತಾಡ್ತೀನಿ.
ಮಾತಾಡ್ರಿ, ಹೋರಿ ಒಳಗೆ ಹೋರಿ, ಹಂಗೆ ಎತ್ಕೊಂಡು ಮ್ಯಾಗ ಮ್ಯಾಗ ಎತ್ಕೋರ ಅರ್ಬಿ ಹೋರಿ.
ಚಪ್ಪಲ್ ಬಿಡ್ಲೇನ?
ಹಾಂ ನಡಿ, ಚಪ್ಪಲ್ ಬಿಟ್ಟು ಹೋದಿಲ್ಲ. ನಾನು ವಿಮಾನ ಇಲ್ಲ ಹೊಂಟೈತಿ. ಏ ಮಮ್ಮಿ ಓನ್ ಅದೇನು ಮಾಡಲ್ಲ ಬಿಡು. ನಾಡಿ ನಾಡಿ ಶಿಲ್ಪ ಒಳಗೆ ಹೋಗ್ಬಿಡು. ಹೋಗಿ ಮುಂದ್ಕತ್ತ ಕಡೆಯಂಗಿಲ್ಲ ಅದೇನು.
ಯಾಕೋ ಬಿಟ್ರಿ ನನ್ನ.
ಇಷ್ಟು ಮಂದಿ ಬಿಟ್ಟು ನೆನೆ ಹೇಳಾಕೋತಾನ. ಇಲ್ಲಿ ಒಂಟಿ ನೋಡ್ರಿ. ತಾನು ತಾನು ಒಂಟಿ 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 ಒಂಟಿ.
ಸಮುದ್ರ ಜೊತೆ ಆಟ ಅಲ್ಲ. ಹಿಂಗ ಒಂದ್ ರಿಪೇರಿ ಮಾಡ್ತೀಯ, ಓಡ್ ಬರುವ ನಾನು.
ಏನಿದ್ರೆ ಅದೇನು ಮಾಡಂಗಿಲ್ಲ, ಹೋಗಂಗಿಲ್ಲ ನೀನು. ಹೋಗಿ ಮುಂದ್ಕತ್ತ ತಿನ್ನಂಗಿಲ್ಲ ನೀನು. ಇಲ್ಲ ಮುಡಿಸ್ಕೊಳಕ್ ಹೋಗಲ್ಲ. ನಿಂದ್ರ ಒಂದು ಸ್ವಲ್ಪ ಬರ್ಲಿ ನೀರು. ನಿಂತರ ನಿಂತರ ನೀರು ಬಡ್ಸುವೆ.
ನೀವು ಬನಾಯಿ.
ನಾನು ಸಮುದ್ರ ನೋಡಿದ್ದು ಫಸ್ಟ್ ಟೈಮು. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಆಯ್ತು ರೀ ನೋಡಿ. ಎಲ್ಲಿ ನೋಡಿದ್ರು ನೀರು ನೀರು. ಆದರೆ ಏನಪ್ಪ ಅಂದರೆ ಅಲ್ಲಿ ನನಗೆ ಅದು ಅಲೆ ಬರ್ತಿತ್ತಲ್ಲ, ಸಿಕ್ಕಾಪಟ್ಟೆ ಹೆದರಿಕೆ ಆಗತ್ತಿತ್ತು. ಮೊದಲೇ ಸಲ ಅಲ್ಲ, ಎಲ್ಲಿ ಎಳ್ಕೊಂಡು ಹೋಗ್ಬಿಡ್ತೈತೆ ಬಿಡು ಅಂದಂಗೆ. ಅದಕ್ಕೆ ಯಜಮಾನ್ರು ಪೂರ್ತಿ ಬೈಯೋದ ಮಾಡಿದ್ರು ನನಗೆ. ಸ್ವಲ್ಪಾರ ನೀರು ಕಾಲಿಗೆ ಬರೋವರೆಗೆ ನಿಲ್ಲು ನಿಲ್ಲು, ನೀನು ಎಳ್ಕೊಳಲ್ಲ ಅದು ಅಂತೇಳಿ ಅದಕ್ಕೆ ಬೈಯಾಕತ್ತಿದ್ರು, ಅಷ್ಟ್ಯಾಕೆ ಹೆದರ್ತಿ ಅಂಥೇಳಿ. ಅಲ್ಲೆಲ್ಲರೂ ಅಷ್ಟೊಂದು ದೂರ ದೂರ ಹೊಂಟಿದ್ರು. ನಂಗೆ ಒಂದೇ ಸಲ ಅಲ್ಲ, ಒಂಥರ ಭಯ ಆಗ್ತಿತ್ತು, ಅಷ್ಟು ಖುಷಿ ಇತ್ತು. ಆಮೇಲೆ ತನ್ಮಯ್ ಅಂತೂ ಒಂಚೂರು ಕಾಲು ಊರ್ಲಿಲ್ಲ ರೀ ಅಲ್ಲಿ. ಅವ್ನಿಗೆ ಮೊದಲೇ ಒಂದು ಸ್ವಲ್ಪ ಎಲ್ಲಾರ ಹಸಿ ಹಸಿ ಅನ್ನಿಸ್ತಂದ್ರೆ ನೀರು ಕಾಲಿಡಲ್ಲ ಅಲ್ಲಿ. ಅಂಥದ್ರಲ್ಲಿ ಆ ಹುಸುಗ್ನಾಗ ಸಮುದ್ರ ದಡಕ್ಕೆ ಯಾವಾಗ ಕಾಲಿಡ್ಬೇಕು ರೀ ಅವನು, ಹಂಗೆ ಮಾಡಾಕತ್ತಿದ್ದ. ಅದಕ್ಕೆ ಯಜಮಾನ್ರು ಬಾ ಅಂತ ಎತ್ಕೊಂಡು ಕರ್ಕೊಂಡು ಹೋದರು. ಇನ್ನು ನೋಡ್ತಿರ್ಬೋದು ಭಾಳ ಇನ್ನು ಗಲೀಜಿತ್ತು ರೀ. ಇನ್ನೇನು ಅದನ್ನ ತೋರ್ಸೋ ಅಲ್ಲಿ ವಿಡಿಯೋದಾಗ ಕಾಣಕತ್ತೈತೆ ಅನ್ಸುತ್ತೆ. ನೀರೆಲ್ಲ ದಡಕ್ಕೆ ಬಂದಂಗೆಲ್ಲ ಎಲ್ಲ ಗಲೀಜನ್ನು ತಂದು ತಂದು ಬಿಡಾಕತ್ತಿತ್ತು. ಹಾಗೆ ಟೀ ಕಪ್ಸು ಅದು ಇದು ಅಲ್ಲೆಲ್ಲ ಹೋದವ್ರು ಏನೆಲ್ಲ ತಿನ್ನೋದು ಕುಡಿಯೋದು ಮಾಡಿರ್ತಾರಲ್ಲ, ಅದೆಲ್ಲನ ಅದಕ್ಕೆ ಹಾಕಿರ್ತಾರೆ. ಹಾಗಾಗಿ ಅದು ಯಾವುದೂ ವೇಸ್ಟೇಜ್ ಇಟ್ಕೊಳೋದಲ್ಲ, ತೊಗೊಂಡು ಬಂದು ದಡಿಗೆ ಬಂದು ದಡಕ್ಕೆಲ್ಲ ಬಿಡಾಕತ್ತಿತ್ತು.
ಮೊಗಕ್ಕ ಈ ಕಡೆ ಬಿಸಿಲು ಐತಲ್ರಿ, ಮೊಗ ಕ್ಲಾರಿಟಿ ಬರಂಗಿಲ್ಲ. ನೀನು ಕಪ್ಪು ಅದು ಕಪ್ಪು ಹಿಂಗೆ ಬಿಸಿಲಿಗೆ. ಟಾಟ. ಶಿಲ್ಪ ಹೋಗ್ಬೇಡ, ಇರಕ್ ಹೋಗ್ಬೇಕೈತಿ. ಹೆದರ್ಬಾರ್ದ.
ಹಾಗೆ.
ಇವತ್ತ ಹಿಂದೆ ಬರ್ತೀನಿ, ಹತ್ತೀನಿ. ಸವಾರಿ ನಮ್ದು ಒಂಟಿ ಸವಾರಿ.
ಮೊನ್ನೆ ಒಂಟಿ ಆಡ್ಬೇಕು ಜಂಪಿಂಗ್ ಆಡ್ಬೇಕು ಎಲ್ಲಾದ್ರ.
ಏ ಅಪ್ಪ, ಎಲ್ಲ ತರನಾದ್ರೂ ನಾವೇ ಇರ್ಲಿ ಅಂತ ಒಂದು ಒಂಟಿ ಸವಾರಿ ಹತ್ತೀವಿ. ನೋಡಕ್ ಭಾರಿ ಚಂದ ಕರೆ, ಇದು ಭಾಳ ದಡಿಕೆ ಆಗೈತ್ರಿ ಒಂಟಿ.
ಸಮುದ್ರ ದಂಡ್ಯಾಗ ಒಂಟಿ ಮೇಲೆ ಗಂಡ ಹೆಂಡತಿ ಮಗ ಹತ್ತಿ ಸವಾರಿ ಮಾಡಾಕತ್ತೀವ್ರಿ.
ಮನು ಭಾಳ ಮಿಸ್ ಮಾಡ್ಕೋತೀವ್ರಿ.
ನಮ್ಮ ಮನೆ ಭಾಳ ಮಿಸ್ ರೀ, ಏನು ಮಾಡ್ಬೇಕು ಇಂತಲ್ಲಿ ಖುಷಿ ಬಂದಾಗ ಇಲ್ಲಿ ನಿಂತು ಹಿಂಗೆ ಆಗೈತ್ರಿ. ಬಟ್ ಟ್ರೈನಾಗ ಮತ್ತು ಅಡ್ಡಾಡುವಾಗ ಭಾಳ ತೊಂದ್ರೆ ಇರ್ತೈತಿ. ಏನೋ ಸ್ವಲ್ಪ ದೊಡ್ಡವಾಗ್ಲಿ, ಇನ್ನೊಂದು ವರ್ಷ ಆದಾಗ ಸಮ್ಮರ್ ಹಾಲಿಡೇ ಒಳಗೆ ಎಲ್ಲರೂ ಹತ್ತೀವಿ ಒಂಟಿ ಗಿಂಟಿ. ಈ ಕಡೆ ಸಮುದ್ರ ನೋಡ್ರಿ, ಒಂಟಿ ಮೇಲೆ ತೋರ್ಸಾತಿ ನಿಮ್ಗೆ.
ಓ.
ಹಾಂ, ಇಷ್ಟ ಹೊಂಟಲ್ಲ, ಇಷ್ಟ ಹಾಕೋ ನೋಡಿ ಒಂಟಿ.
ಹ್ಮ್.
ಎಲ್ಲ ಥರನದವ್ರಿ ಗಾಡಿಗಳು, ಎಲ್ಲ ಥರ ಗಾಡಿಗಳು, ಒಂಟೆಗಳು ಏನೇನೇನು ಅದಾವ, ಕುದುರಿಸ್ತಾ ಅದಾವ. ಫಸ್ಟ್ ಟೈಮ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಒಂಟಿ ಮೇಲೆ. ರಾಜಸ್ಥಾನಕ್ಕೆ ಹೋಗಿ ಬಂದಂಗೆ ಆತಲ್ಲ ಶಿಲ್ಪ. ಆನೆ ಒಂಟಿ ಸವಾರಿ. ಹಿಂದೆ ಕುಂತೀನಿ ರೀ, ಮುಂದೆ ಕುಂತ್ರೆ ಭಾರಿ ಆಕೈತಿನ. ಮುಂದೆ ಫ್ಯಾಮ್ಲಿ ಹತ್ತಾರ್ರಿ. ಸವಾರಿ ಮಾರ್ ಬಂದಾರಿ, ಇಳ್ಯಾಕ ಒಲ್ಲಾಗತ್ತಾರ, ಅಲ್ಲೇ ಕುಂತ ಬಿಡ್ರಿ. ಬೂಲಾ ಬುಲಾ ಬುಲಾ ಬೂಲಾ ಸರ್ಲೇ ಸರ್ಲೆ ಅನ್ನತ್ರಿ ಅದು ಒಂಟಿ. ವಿಮಾನ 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 ನೋಡಿದೆ ವಿಮಾನ ಎಲ್ಲ ಇಲ್ಲೇ ಹಾಕಾವಲ್ಲ.
ಕೆಳಗೆ ಸಮುದ್ರ, ಆಕಾಶದಾಗ ವಿಮಾನ.
ಇಲ್ಲಿ ನೋಡ್ರಿ ಮ್ಯಾಲೆ ಈ ಕಡೆ ಹತ್ತಾಕ ಸ್ವಲ್ಪ ಸ್ಟೆಪ್ ಮಾಡ್ಯಾರು. ನಾವು ಆ ಕಡೆ ಹೋಗಿದ್ವಿ, ಈ ಕಡೆ ನೋಡ್ರಿ. ಆದ್ರೆ ಸ್ವಲ್ಪ ಕ್ಲೀನ್ ಇಲ್ರಿ ನೀರು, ಏನು ಪಾಠ ಗೊತ್ತಾಗ್ತಿಲ್ಲ. ಇಲ್ಲಿ ಲವರ್ಸ್ ಎಲ್ಲ ಕೂತ್ಕೊಂಡು ಮಜಾ ಮಾಡಕ್ಕೆ ಭಾರಿ ಐತ್ರಿ. ಕುಂತಾರ ನೋಡ್ರಿ ಎಲ್ಲ. ಇವರೆಲ್ಲ ಹೋದ್ರು? ಏ ಬ್ಯಾ ನಡಿ, ಮತ್ತೆ ಯಾಕೆ ಬರ್ತೀಯ? ಯಪ್ಪ ದೇವ್ರೇ ಭಗವಂತ. ನಡಿ ಬಂದೆ ನೋಡ, ಹೋಗುನ್ರಿ ನಾ.
ಹಾ ನೋಡ್ರಿ, ಬೀಚ್ ಎಲ್ಲ ನೋಡ್ದಿ.
ಹಾಂ, ಜೋರು ಮಾತಾಡ್ರಿ.
ಹಾ,
ಮಣ್ಣಾಗೆ ನೋಡಿ ಉಸುಗು ಉದಲಾಗ ಕಾಲಿಟಂಗೆ ಆಗತ್ತೆ. ಉಸುಗುನ ಅಲ್ಲ, ತಿಳಿ ಮಣ್ಣು.
ಒಂಥರ ತಿಳಿ ಮಣ್ಣು.
ಹೋಪ. ಹಾಂ, ಇವಾಗ ಆಟ ಆಡ್ಸಕ್ಕಿದ್ದೀನಿ ಕೊಡ್ಸಿರಿ ಬಬಲ್ಸಿಂದ, ಖುಷಿ ಅದ.
ಹಾ, ಆಟ ಆಡ್. ಹಾ, ಹಿಂಗೆ ಹಿಂಗೆ ಇಟ್ಟು. ಹಾಂ, ಊದು ಇನ್ನೊಮ್ಮೆ ಊದು. ಪೂರ್ತಿ ಗೆದ್ದದ್ನ. ಹಾಂ,
ವಾವ್, ಗುಳ್ಳಿ ಬಂದು ಗುಳ್ಳಿ ಗುಳ್ಳಿ ಬಾಸ್ ತಗೋಬೇಕಿತ್ತು ನೀ.
ನನ್ನ ಹೆಸರು ಟಾಟಾ ಅಕ್ಷರಿ.
ಹೆಸರು ಒಳಗೆ ಹೃದಯ ಒಳಗೆ ಹಾಕ್ಸ್ಕೊಂಡ್ಬಿಟ್ಟಿನಿ, ಎಲ್ಲರೂ ಮಂದಿ ತೋರಿಸ್ಕೊಳಂಗಿಲ್ಲ ಅದನ್ನ.
ಹಾಂ ಹಾಂ ಹಾಂ, ಆದ್ರೆ ಅದು ಕಾಣಲ್ಲಲ್ಲ, ಕಾಣಂಗೆ ಮಾಡ್ಬೇಕಂದ್ರೆ ಹೆಸ್ರು ಹಾಕ್ಸಬೇಕಪ್ಪ, ಟಾಟಾ ಹಾಕ್ಸಬೇಕು.
ಬ್ಯಾಡ, ಅದಕ್ಕೆ ಬೇಕು ತೋರಿಸಿದ ಗಾಗಲ್ ತಗೋಬಾ ಅಂತ.
ಸರ್ ಎಂತ ಬೇಕು ನೋಡಿ
ಬೈ
ಅಂತ ಬರೀ ಏನಿಲ್ರಿ ಇಲ್ಲಿ ತೊಗೋಬೇಕು ಅನ್ನಕ.
ಸಬ್ ಕಿತ್ತ 100 ರೂಪಾಯಿ, 50 100 ರೂಪಾಯಿ ಒಂದಂತ. ನಮ್ಮ ಬಾಗಲಕೋಟೆ 50 ರೂಪಾಯಿ ಒಂದು.
ಬಾಪ
ಏ 50ಗೆ ನಡೀತದ ಕಡೆ. ಚಲ್ ಬಾ.
ಬರ್. ಏ ತಿರುಗ್ತೈತಿ ನಮ್ಮ ತನ್ನ ಆಟಿಕೆ ಸಾಮಾನ.
ಫೈನಲಿ ಅದನ್ನ ತಿನ್ಬೇಕು ಇದನ್ನ ಅನ್ಕೊಂಡು ಎಲ್ಲ ಹೋಗಿ ಗೋಲ್ಗಪ್ಪಾಗ ಬಂದು ನೋಡ್ರಿ. ಸ್ವಲ್ಪ ಕಡಿಮೆ ರೇಟ್ ಅಂದ್ರೆ ಅದ ಐತಿ, ಎಲ್ಲ ಜಾಸ್ತಿ ರೇಟ್ ಐತಿ ಇಲ್ಲಿ ಅಲ್ಲ. ಆರಾಮ್ಸೆ ಆರಾಮ್ಸೆ ಊಟ, ಥೋಡಾ ಊಟ ಹೋ ಚಮಚ್ ಚಮಚ್ ಸ್ಪೂನ್ ಊಟ. ಆನಿಯನ್ ನೈ ಕ್ಯಾ ಪ್ಯಾಸ್ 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 ಉಳ್ಳಾಗಡ್ಡಿ ಇಲ್ಲ ಇಲ್ಲ ತರ್ತ ಉಳ್ಳಾಗಡ್ಡಿ. ಚಮಚ ನೋಡ್ರಿ ಡಿಫ್ರೆಂಟ್ ಅದಾವ ಇಲ್ಲಿ. ಆ ಊಟನಾ ಬೈ ಅದೇ ನೋಡಿ ಉಲ್ಟಾ ಹಾಕೋದು, ಚಮಚಕ್ಕೆ ತೂತು ಮಾಡಿಬಿಟ್ಟಾರ. ಹೆಂಗೈತಿ ತಾ ಅದೇ ಪಟ್ ಪಟ್ ಎಷ್ಟು ಅದು ಗೋಲ್ಗಪ್ಪ ತಿನ್ಲ ಹೊಂಟಿ ನೋಡ್ರಿ.
ಟೇಸ್ಟ್ ಚಲೋ ಇರ್ಲಿಲ್ಲ.
ಮತ್ತು ಅಲ್ಲೇನು ಉಳ್ಳಾಗಡ್ಡಿ ಇಲ್ಲ, ಏನು ಬಾಜಿ ಬಿಸಿ ಮಾಡೋಕ್ಕೇನಿಲ್ಲ. ಸಮುದ್ರ ದಂಡೆ ಸಂಜೆಗೆ ಹೋಗೋರು ಅವ್ರ ಮನೆಗೆ.
ಒಂದು ಸಿಹಿ ನೀರು ಹಾಕೊಟ್ರು, ಒಂದು ಉಪ್ಪು ನೀರು ಹಾಕೊಟ್ರು, ಒಂದು ಖಾರದ ನೀರು ಹಾಕೊಟ್ರು, ಒಂದು ಪುದೀನ ಮಸಾಲ ಇದು ನೀರು
ಒಣಪುರಿ ತಿನ್ಲಾರ್ದ ನೀರು ಹಾಕೊಂಡು ತಿನ್ನಂಗಂದ್ರೆ.
ನೀರು ಹಾಕೊಂಡು ತಿನ್ನಂಗ ಆತ ಅಷ್ಟ.
ನಡಿ ಹೋಗಿ ಈ ಕಡೆ ಕೆಲಸ ನಡ್ದದ ರೀ. ಏನೇನೋ ಹೋಟೆಲ್ ಗಿಟೆಲ್ ಕಟ್ಟಾಕ, ಬೀಚಿಗಿನ ಏನೋ ಕಟ್ಟಾಕತ್ತಾರ, ರೌಂಡ್ ಕೆಲಸ ನಡ್ದದ ರೀ ಈ ಕಡೆ.
ಇನ್ನೊಂದು 5 ವರ್ಷ ಬಿಟ್ಟು ಬರುತ್ತೆ ಬೇರೆ.
ಇನ್ನೊಂದು 5 ವರ್ಷ ಬಿಟ್ಟು ಎಲ್ಲ ರೆಡಿ ಆಗಿರ್ತೈತೆ ಮತ್ತು ಬೇರೆ ಬೇರೆ ಇಲ್ಲ ನೋಡ್ರಿ ಕೆಲಸ. ಟೈಮ್ ಪಾಸ್ ಶೇಂಗಾ ಸ್ವಲ್ಪ ತೊಗೊಳತ್ತಾಳ್ರಿ ಪಾಪ ಅಜ್ಜಿ ಮರ ಆತಾಳು. ಅಜ್ಜಿ ನೋಡ್ರಿ ತೊಗೊಂಡ್ಲ ನೇಂತಿ ತೊಗೊಂಡಂಬ ಅಂತ ನಡಿ. ಏ ಸ ಒಳಗೆ ಹಾಕಿ ಸಾಕು ಹೋಗೋಣ. ಗಾಡಿ ಸ್ಟಾರ್ಟ್ ಆಗೈತೆ ರೀ. ಆಯ್ತು ಮೇಡಮ್.
ನೀ ಆ ಕಡೆ ಬಾ.
Surat international airport.
Airport.
ನೋಡ್ರಿ ಇದು ವೆಜ್ ಫ್ರೈಡ್ ರೈಸ್ ಅಂತ.
ನೋಡ್ರಿ, ಕಲರ್ಫುಲ್ ಆಗಿ ಅಂತ ಕಾಣತೈತಿ. ಇದು ಗಂಧಿಲ್ಲ, ಗಾಳಿ ಇಲ್ಲ, ಉಪ್ಪಿಲ್ಲ, ಹೆವಿ ಖಾರ ಅಂದ್ರೆ ಖಾರ ಐತಿ. ಏನಪ್ಪ ಇಲ್ಲಿ ಊಟನ ಸಜಾ ಆಗಂಗಿಲ್ಲ ನಮ್ಗೆ.
ಹಾಂ,
ಮಸ್ತ್ ಆಗ್ಯಾರ ಕರೆ, ಆದ್ರೆ ಉಪ್ಪಿಲ್ಲ.
ಟೇಸ್ಟ್ ಕರೆಕ್ಟ್ ಮಾಡ್ರ.
ಅನಿವಾರ್ಯ ರೀ, ನಮ್ಮ ತನ್ಮಯನ ಫ್ರೈಡ್ ರೈಸ್ ತಿನ್ನಲಿಲ್ಲ, ಸುಮ್ಮ ವೈಟ್ ರೈಸ್ ದಾಲ್ ತೊಗೊಂಡಿವ್ರಿ ಅವಂಗೆ ಒಂದು ಸಂಬಂಧ. ಹಾಕಿ ರೈಸ್ ಹಾಕೊಂಡ್ ಊಟ ಅಂತ ಮಾಡಿದ್ರಿ. ಊಟ ಅಂತೂ ಸಪ್ಪೆ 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 ಸಟ್ ಆಗಲಿಲ್ಲ, ಆದ್ರೂ ಅನಿವಾರ್ಯ ಅಂತ ತಿಂದ್ವಿ. ಈಗ ನಮ್ಮ ನಡೆ ರೂಮ್ ಕಡೆ.
ಎತ್ಕೋಬೇಕಾ?
ಎತ್ಕೋಬೇಕಂತ ನಡಿ, ಎತ್ಕೋ. ಬಂದು ನೋಡ್ರಿ ಊಟ ಮಾಡ್ಕೊಂಡು ಹೋಟೆಲ್ಗೆ. ಇಲ್ಲಿ ಬೆಳಗ್ಗೆ ಏನೋ ಅನ್ಲಿಮಿಟೆಡ್ ಏನೋ ನಾಷ್ಟ ಐತೆ ಅಂತಾರೆ, ನೋಡ್ಬೇಕ್ರಿ. ಇವತ್ತು ಬೆಳಗ್ಗೆ ಅಂತ ನಾವು ಬರೋಣ ಖಾಲಿ ಆಗಿತ್ತು. ಚಲ್.
ಎಷ್ಟು ಫ್ಲೋರ್?
Third floor.
ಬಾ, ನೀ ಹತ್ತಿದ್ದೆ.
ಲಿಫ್ಟ್ ಸಿಸ್ಟಮ್ ಒಂದು ಇಟ್ಟಾರೆ, ಚಲೋ ಮಾಡ್ಯಾರ. ಎಲ್ಲ ವ್ಯವಸ್ಥೆನ ಐತಿ ಹೋಟ್ಲಿಗೆ, ರೊಕ್ಕನ ಹಂಗೆ ಐತಿ. ಇವತ್ತು ತನ್ನ ಬಾಯಿ ಕೈ ಇಡ್ಬಾರ್ದಲ್ಲಿ.
ಅಯ್ಯ ಬಾಯ್.
ನೋಡ್ರಿ ಸರ್, ಬಂದು ನೋಡ್ರಿ, ನಡ್ದು ಬಿಡ್ರಿ. ಹಲೋ, ಯಾರಿದ್ದೀರಿ?
ನೋಡಿ
ಎಲ್ಲ ಬಂದ್ ಮಾಡಿದೆ.
ಹಬ್ಬ ಬಂದೀವಿ ನೋಡ್ರಿ ರೂಮ್ಗೆ. ರೂಮ್ ಆಕಾರ ಆಕಾರ ದಪ್ಪೈತಿ ಅದು, ಯಾಕಂದ್ರೆ ಬೆಳಗ್ಗೆ ಹಂಗೆ ರೆಡಿಯಾಗಿ ಹಂಗೆ ಹೋಗ್ಬಿಟ್ವಿ.
ಈ ಕಡೆ ತೋರ್ಸು,
ಹ್ಞೂ
ಇದು ತೋರ್ಸು.
ಹ್ಞೂ ಹಾಂ
ಆಫ್ ಆಗಿಲ್ಲ, ಆಫ್ ಆಗಿಲ್ಲ. ತೆಗೆದ್ರೆ ಹೊರಗಿನ ಬಂದ ತಕ್ಷಣ ಆಫ್ ಆಗಿರ್ತದೆ ಅದು.
ಹಾಂ, ನಾವು ಅದು ಕಾರ್ಡ್ ಹಾಕಿದ್ರೆ ಆನ್ ಆಗುತ್ತೆ ಆಟೋಮೆಟಿಕ್.
ಮತ್ತೆ ಆನ್ ಆಗುತ್ತೆ ಆಟೋಮೆಟಿಕ್. ಸೆನ್ಸರ್ ಇಟ್ಟಾರೆ ಸರ್.
ಚಲೋ ಐತ್ರಿ ಎಲ್ಲ ಸಿಸ್ಟಮ್. ನಮ್ಮ ಅವಸ್ಥೆ ಆಕಾರ ನೋಡ್ರಿ ಹೆಂಗಾಗೀವಿ. ಏನು ನಿನ್ನ ಕಾಲು ನೋವಾಗ್ಯಾವ? ಅಯ್ಯೋ ಅಯ್ಯೋ, ಇದು ಬೀಚ್ ಒಳಗೆ ಆಡೇನಲ್ರಿ, ಅಲ್ಲಿ ಕಾಲೆಲ್ಲ ಉಸುಗು ಮಣ್ಣು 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 ಆಗ್ಬಿಟ್ಟವು. ನನ್ನ ಕಾಲು ಹಂಗಾಗ್ಯಾವ. ಫ್ರೆಶ್ ಅಪ್ ಆಗಿ ಬಂದು ಡ್ರೆಸ್ ಚೇಂಜ್ ಮಾಡಿ ಆಮೇಲೆ ಸ್ವಲ್ಪ ರೆಸ್ಟ್ ಮಾಡ್ತೀವಿ. ರೆಸ್ಟ್ ಮಾಡಿ ಮತ್ತು ನೋಡೋದು ಏನೇನು. ಫ್ರೆಶ್ ಅಪ್ ಟೈಮ್ ಹೋಬಾ ಮತ್ತು ಫ್ರೆಶ್ ಅಪ್ ಆಬಾ. ನಮ್ಮ ತನಗೆ ಭಾಳ ನೀರು ಬಂದುಬಿಟ್ಟೈತ್ರಿ ಇವತ್ತು, ಎಲ್ಲದಕ್ಕೆ ಮಕ್ಕೊಳಕ್ಕಾಗಿಲ್ಲ. ಬೆಳಿಗ್ಗೆ ಹೋದವ್ರು ಈಗ ಬಂದೀವಿ ಅಲ್ಲ ಅಪ್ಪಾಜಿ.
ಕ್ಲೋಸ್ ಮಾಡಿದ್ರಾ? ಹಾಕ್ಬಿಟ್ರಿ.
ಬೈ ದಾಲ್ದೋದು ನೋಡ್ರಿ. ಈಗ ಟೈಮ್ 10 ಗಂಟೆ ಆಗೈತಿ, ಸಾರಿ 10 ಅಲ್ಲ 9 ಆಗೈತಿ ರೀ. ನಮ್ಮ ತನು ಭಾಳ ಹಸಿವಾಗೈತೆ ಅಂತಂದ ಮತ್ತೊಂದು ಟ್ರಿಪ್ ಬಂದ್ವಿ ನೋಡ್ರಿ. ಉಸ್ಕು ಜಾದಲ್ಲ ಎಗ್ ಬಿರಿಯಾನಿ ತೊಗೊಂಡಿವಿ ರೀ. ಕುಡಕ್ಕೆ ಎಲ್ಲ ಹೋಟೆಲ್ ನೋಡಿದ್ರಿ ನಾನು ಇಂಥ ಕ್ಯಾನ್ ಇಟ್ಟಿರ್ತಾರೆ, ಪ್ಲಾಸ್ಟಿಕ್ನ ಜಗ್ ಇಟ್ಟಿರೋದಿಲ್ಲ, ಬಾಟಲ್ ಇಟ್ಟಿರ್ತಾರೆ.
ಬೇಡ, ಸ್ವಲ್ಪ ಹೊತ್ತಿ ಬಡ ಬಡ.
ಹೆಂಗಾಗೈತಿ?
ಕ್ವಾಂಟಿಟಿ ಎಷ್ಟು ಕೊಡ್ತಾರ ನೋಡ್ರಿ ಇಲ್ಲಿ.
ಹ್ಞೂ
ಅಲ್ಲ, ಕ್ವಾಂಟಿಟಿ ಭಾಳ ಕೊಡ್ತಾರ.
ಹ್ಞೂ ಸಪ್ಪ ಸಪ್ಪ ಇರ್ತದಲ್ಲ. ಇದು
ಇದು ಎಗ್ ಬಿರಿಯಾನಿ ರೀ ಇಲ್ಲಿ. ಇದು ರೇಟನ್ನು ಕಡಿಮೆ ಐತಿ. ನಮ್ಮ ಕಡೆ ಎಲ್ಲ ಎಗ್ ಬಿರಿಯಾನಿ ಜಾಸ್ತಿ.
110 ಇರ್ತೈತೆ.
ಮತ್ತೆ ಇಲ್ಲಿ ಕಡಿಮೆ ಐತಿ, 20 ರೂಪಾಯಿ.
ಹಾಂ ಹ್ಞೂ
ಆಮೇಲೆ ಎಗ್ ಬಿರಿಯಾನಿ ಇಲ್ಲಿ ನೋಡ್ರಿ, ಇವ್ರು ಹೆಂಗ್ ಮಾಡ್ಯಾರ, ಬಾಯ್ಲ್ಡ್ ಎಗ್ಗೆ ಮಸಾಲೆ ಮಾಡ್ಯಾರ ಇಲ್ಲಿ ನೋಡ್ರಿ.
ಹ್ಞೂ
ಮಸಾಲೆ ಮಾಡಿ ಹಾಕ್ಯಾರ. ನಮ್ಮ ಕಡೆ ಹಂಗ ಒಂದೊಂದು ಬಾಯ್ಲ್ಡ್ ಎಗ್ ಇರ್ತಾರೆ ಇಲ್ಲ, ಸಪ್ರೇಟ್ ಅವರು ಪೀಸ್ ಮಾಡಿ ಅದಕ್ಕೆ ಮಸಾಲೆ ಮಾಡಿ.
ಹ್ಞೂ ಹ್ಞೂ ಕುಸ್ಕ ಒಳಗೆ ಇಟ್ಟು ಕೊಡ್ತಾರ, ಸಾಂಬಾರು ಕೊಡ್ತಾರ. ಇವರು ಗ್ರೇವಿ ಮಾಡ್ಯಾರ ಅದಕ್ಕೆ. ಮತ್ತೆ ಯಾವ್ದು ಗ್ರೇವಿ ಇಲ್ಲ ನೋಡಿ, ಇದೇನಿದೆ ಗಟ್ಟಿಯಾಗೈತೆ ಅದು ಮೊಸರು ಚಟ್ನಿ ರಾಯ್ತಾ.
ಈಗ ನೋಡ್ರಿ, ಊಟ ಮಾಡಿಕೊಂಡು ಬಂದ್ವಿ ರೂಮ್ಗೆ.